ನಮಸ್ತೆ ಎಲ್ರಿಗೂ, ರಸಪ್ರಶ್ನೆ ಕಾರ್ಯಕ್ರಮಗಳಿಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಉತ್ತರವನ್ನು ನೀಡಲು ಬಯಸ್ತೀರಾ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರು, ಊರು ಹಾಗೆ ಆನ್ಸರ್ಗಳನ್ನ ತಿಳಿಸಿ. ಇದಕ್ಕೆ ಉತ್ತರವನ್ನು ನೀಡಿರಲ್ಲ, ಉತ್ತರ ಮತ್ತು ಯಾರೆಲ್ಲ ಎಷ್ಟು ಅಂಕಗಳನ್ನ ಪಡೆದಿದ್ದೀರಾ ಅನ್ನೋದ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಹಾಗಾದರೆ ಬನ್ನಿ, ಮೊದಲನೇ ಕ್ವಶನ್ ಏನಿದೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವ ಯುದ್ಧ ಅಥವಾ ಕದನವು ಮಂಗಲ್ ಪಾಂಡೆಯ ಗಲ್ಲಿಗೇರಿಸುವಿಕೆಗೆ ಸಂಬಂಧಿಸಿದೆ? ಆಪ್ಷನ್ ಎ ಪ್ಲಾಸಿ ಕದನ, ಆಪ್ಷನ್ ಬಿ ತಾಳಿಕೋಟೆ ಕದನ, ಆಪ್ಷನ್ ಸಿ ಬಾಕ್ಸರ್ ಕದನ, ಆಪ್ಷನ್ ಡಿ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆ. ಸೆಕೆಂಡ್ ಕ್ವಶನ್, ಭಾರತದಲ್ಲಿ ಇದರಲ್ಲಿ ಯಾವುದು ಆಡಳಿತ ಶಾಸಕಾಂಗ ಶಾಖೆಯಾಗಿದ್ದು ಇದು ಕಾನೂನುಗಳನ್ನು ರೂಪಿಸುವ ಹೊಣೆಯನ್ನು ಹೊಂದಿದೆ? ಆಪ್ಷನ್ ನೋಡೋಣ. ಆಪ್ಷನ್ ಎ ಸರ್ವೋಚ್ಚ ನ್ಯಾಯಾಲಯ, ಆಪ್ಷನ್ ಬಿ ಸಂಸತ್ತು, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ಗೃಹ ಸಚಿವ. ಮುಂದಿನ ಕ್ವಶನ್, ಸಂವಿಧಾನ ತಿದ್ದುಪಡಿಗೆ ಸಂಬಂಧಿಸಿದಂತೆ ಸರಿಯಾದ ಜೋಡಿ ಯಾವುದು? ಆಪ್ಷನ್ ಎ ಐವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಂಬತ್ತು, ಆಪ್ಷನ್ ಬಿ ಅರವತ್ತೊಂದನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಆಪ್ಷನ್ ಸಿ ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಆಪ್ಷನ್ ಡಿ ಒಂದನೇ ತಿದ್ದುಪಡಿ ಸಾವಿರದ ಒಂಬೈನೂರ ಐವತ್ತು. ಮುಂದಿನ ಕ್ವಶನ್ಗೆ ಹೋಗೋಣ. ಈ ಕೆಳಗಿನವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗದ ಜೋಡಿ ಯಾವುದು? Option A Gudi Padwa Maharashtra, option B Onam ಮತ್ತು ಕೇರಳ, ಆಪ್ಷನ್ ಸಿ ಯುಗಾದಿ ಮತ್ತು ಪಂಜಾಬ್, ಆಪ್ಷನ್ ಡಿ ಪೊಂಗಲ್ ತಮಿಳುನಾಡು. ಮುಂದಿನ ಕ್ವಶನ್ಸ್ಗೆ ಹೋಗೋಣ. ದೀನ್ ದಯಾಳ್ ಉಪಾಧ್ಯಾಯ ಬಂದರು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? Option A Maharashtra, option B Paschim Bangala, option C Odisha, option D Gujarat. ಮುಂದಿನ ಕ್ವಶನ್ಸ್ಗೆ ಹೋಗೋಣ. ಆಧುನಿಕ ಆವರ್ತ ಕೋಷ್ಟಕದಲ್ಲಿರುವ ಗುಂಪುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿನಾಲ್ಕು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ ಡಿ ಹದಿನೇಳು. ಮುಂದಿನ ಕ್ವಶನ್ಗೆ ಹೋಗೋಣ. ಸ್ವತಂತ್ರಕ್ಕಾಗಿ ನಮ್ಮ ರಾಷ್ಟ್ರೀಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು ಮೂಲಭೂತ ಕರ್ತವ್ಯಗಳ ಯಾವ ಉಪವಿಭಾಗವು ಮಾತನಾಡುತ್ತದೆ? ಆಪ್ಷನ್ ಎ ಐವತ್ತೊಂದು ಎ ವಿಭಾಗ ಎ, ಆಪ್ಷನ್ ಬಿ ಐವತ್ತೊಂದು ಎ ವಿಭಾಗ ಬಿ, ಆಪ್ಷನ್ ಸಿ ಐವತ್ತೊಂದು ಎ ವಿಭಾಗ ಸಿ, ಆಪ್ಷನ್ ಡಿ ಐವತ್ತೊಂದು ಎ ವಿಭಾಗ ಡಿ. ಮುಂದಿನ ಕ್ವಶನ್ಸ್ಗೆ ಹೋಗೋಣ. ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು ಯಾವ ವಾದ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ? Option A tabla, option B shehnai, option C ಕೊಳಲು, ಆಪ್ಷನ್ ಡಿ ಸೀತಾರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸಂಸದೀಯ ಪದ್ಧತಿಯಲ್ಲಿ ಕೋರಂ ಅನ್ನೋದನ್ನ ಏನಂತ ಅರ್ಥೈಸ್ಕೊಳ್ಳಬಹುದು? ಆಪ್ಷನ್ ಎ ಸದನದ ಒಟ್ಟು ಸದಸ್ಯರ ಸಂಖ್ಯೆ, ಆಪ್ಷನ್ ಬಿ ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆ, ಆಪ್ಷನ್ ಸಿ ಸದನದ ವ್ಯವಹಾರವನ್ನು ನಡೆಸಲು ಕನಿಷ್ಠ ಸಂಖ್ಯೆಯ ಸದಸ್ಯರು, ಆಪ್ಷನ್ ಡಿ ರಾಜ್ಯದಲ್ಲಿರುವ ಒಟ್ಟು ಮಂತ್ರಿಗಳ ಸಂಖ್ಯೆ. ಮುಂದಿನ ಕ್ವಶನ್ಸ್ಗೆ ಹೋಗೋಣ. I P R ಸಾವಿರದ ಒಂಬೈನೂರ ಐವತ್ತಾರು ಯಾವ ಪಂಚವಾರ್ಷಿಕ ಯೋಜನೆಯ ಅಡಿಪಾಯವನ್ನು ಹಾಕಿದೆ? ಆಪ್ಷನ್ ಎ ಎರಡನೇ, ಆಪ್ಷನ್ ಬಿ ಆರನೇ, ಆಪ್ಷನ್ ಸಿ ನಾಲ್ಕನೇ, ಆಪ್ಷನ್ ಡಿ ಹತ್ತನೇ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸ್ಗಳಲ್ಲಿ ತಿಳಿಸಿ. Thank you for watching.